ಅಂದ್ರೆ ಅದಕ್ಕೆ ಕಾಲಾಗಿ ಅಂದ್ರೆ ಊರಿಗೆ ಬರ್ಬೇಕು, ಅದಕ್ಕೆ ಬೆಲೆ ಅದ.
ಹೌದು ಹೌದು.
ಪಾಟ್ ಆಗಬಾರದು.
ಹಾ, ಬಾಟ.
ಸ್ವಾಮಿ ವಿವೇಕಾನಂದ ಈ ಭೂಮಿಯ ಹುಟ್ಟು ಬಂದ ಕರೆ ಹಣ್ಣಾಗಲಿಲ್ಲ, ಕಗ್ಗಿಕಾಯಿನೇ ಮುರಿದು ಹೋಯ್ತು.
ಹೌದು ಹೌದು.
ಯಾಕೆ ಅಂತ ಕೇಳಿದ್ರೆ ಅವನಿಗೆ ಸ್ವಾಮಿ ವಿವೇಕಾನಂದರು ಡಾಕ್ಟರ್ಗಳು ಸಹಿತ ಹೇಳಿದ್ರಂತ, ಗುರುಗಳ ನೀವು ಏನ್ ಮಾಡ್ಬೇಕಂತ ಕೇಳಿದ್ರೆ ಸಂಸಾರ ಮಾಡ್ಬೇಕಂತಂದಿರುತ್ತೆ.
ಏನ್ರಿ ಬಾಬು? ಹಾ. ಹೌದು. ಹಲೋ
ಹಲ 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 ಡಾಕ್ಟರ್ಗಳು ಡಾಕ್ಟರ್ಗಳು ಏನ್ ಹೇಳಿದ್ರೆ ನೀವು ಸಂಸಾರ ಮಾಡ್ಬೇಕಂದ್ರೆ ಬದುಕ್ತೀರಿ, ಇಲ್ಲಾಂದ್ರ ಬದುಕಂಗಿಲ್ಲ.
ಹಲೋ, ಹೋರಾಟ ಬದುಕಂಗಿಲ್ಲ. ಹೌದು
ಸ್ವಾಮಿ ವಿವೇಕಾನಂದರಿಗೆ ವೀರ್ಯಗಳು ಈ ಚರ್ಮ ಮುಖಾಂತರ ಹೊರಗೆ ಬರ್ಲಕತ್ತಂತ.
ಹೌದು ಹೌದು
ವೀರ್ಯ ಚರ್ಮ ಮುಖಾಂತರ ಹೊರಗೆ ಬರ್ಲಕತ್ತು. ಅವನು ಬೆನ್ನು ಬಿಚ್ಚಿ ಮರಣ ಹೊಂದಿದ ಸ್ವಾಮಿ ವಿವೇಕಾನಂದ.
ಹೌದು ಹೌದು.
ಅದೇನು ಗೊತ್ತಂತ ನಿಮಗ?
ಅವ್ರು ಕೋಣಲ್ಲ.
ಅದಕ್ಕೆ ಜೀವನದೊಳಗೆ ಮೂರು ಬಹಳ ಮುಖ್ಯ. ಒಂದು ಊಟ, ಒಂದು ನಿದ್ದೆ, ಇನ್ನೊಂದು ಮಿಥುನ.
ಆಹಾ, ನಿದ್ದೆ. ಹೌದು ಹೌದು.
ಇವೆಲ್ಲ ಮೂರು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೆ ಬೇಕೇ.
ಬೇಕೇ ಬೇಕು.
ಮಿಥುನ ಅಂದ್ರೇನು? ಪ್ರಪಂಚ ಮಾಡೋದು, ನಿದ್ದೆ ಮಾಡೋದು, ಒಂದು ಊಟ ಮಾಡೋದು.
ಏನ್ರಿಪ್ಪ? ಹೌದು. ಕೂತ ಊಟ ಮಾಡಿ ನಾನು ನೀರು ಕುಡಿದು.
ಎಲ್ಲಾ ಪಕ್ಷಿಗಳಿಗೆ ಜೀವನದೊಳಗೆ ಎಲ್ಲಾ ಕೈ ಇದ್ದಿದೆ ಇದು.
ಹೌದು.
ಇವು ಮೂರು ಬಿಟ್ಟೆ ನೀ ಕೆಟ್ಟ ಜಗತ್ತದೊಳಗ.
ಸರಿದ ಕೆಟ್ಟ ಹಾದಿ.
ಹಾ, ಇನ್ನೊಂದು ಈ ಸಂಸಾರದೊಳಗೆ ಹೇಳ್ತಾರವರು, ಸಂಸಾರ ಹಂಗೈತಿ ಹಿಂಗೈತಿ, ಸಂಸಾರ ಬಹಳ ಶ್ರೇಷ್ಠ ಅದ, ನಿಮಗೆ ಗೊತ್ತಿಲ್ಲ.
ಹೌದು
ನಾವು ನೀವೆಲ್ಲರೂ ಯಾವ ದೇವ್ರ ಗುಡಿಗೆ ಹೋಗ್ಬ್ಯಾಡ್ರಿ, ಯಾವ ದೇವರಿಗೆ ಹತ್ತು ರೂಪಾಯಿ ಪಟ್ಟಿ ಕೊಡ್ಬ್ಯಾಡ್ರಿ.
ಹೌದು. ಹಾ,
ನಂದೊಂದು ಮಾತು ಪಾಲಿಸ್ರಿ. ನಿಮಗೆ ಏನಾರ ಕಷ್ಟ ಬರ್ತಂದ್ರೆ ಶಿವನಿಗೆ ಶಿವರಾಯ ಮಾಡ್ತಾರ ಅಂತ ಆಟಕ್ಕೆ ಬರ್ರಿ ನೀವು.
ಹೌದು.
ನೀವ್ ಹೇಳಿದ್ದೇನೆ ಹಿಂಗಾಯ್ತು, ಇದು ಕೆಟ್ಟೈತೆ ಅಂತಂದ್ರೆ ನಿಮ್ಗೆ ಏನಂತೀರ ದಂಡ ಕೊಡ್ತಾನ. ಜೀವನದೊಳಗೆ ಒಂದು ಮೂರು ವಿಷಯಗಳ ಪಾಲನೆ ಮಾಡ್ರಿ.
ಹಾಗಾದ್ರಿಪ್ಪ ಮೂರು ವಿಷಯಗಳು
ಇನ್ನೊಬ್ಬರು ಚಪ್ಪಲ್ಗಳ ಕಾಲು ಹಾಕಬೇಡ್ರಿ, ಇನ್ನೊಬ್ಬರು ಸಂಸಾರದಾಗ ಕಣ್ಣು ಹಾಕಬೇಡ್ರಿ.
ಏನು? ಹೌದು, ಯಾವ್ದದು?
ಯಾವ್ದು?
ಹೌದು,
ಇನ್ನೊಬ್ಬರು ಚಪ್ಪಲ್ದಾಗ ಕಾಲು ಹಾಕಬೇಡ್ರಿ, ಇನ್ನೊಬ್ಬರು ಸಂಸಾರದಾಗ ಕಣ್ಣು ಹಾಕ್ಬೇಡ್ರಿ.
ಕಣ್ಣು ಹಾಕೊಳ್ಳೋದು. ಹೌದು
ಒಂಬತ್ತು ತಿಂಗಳ ಹೊತ್ತು ಎತ್ತ ಹರಿರ್ತಕ್ಕಂಥ ತಾಯಿ ತಂದೆಗೆ ಮುತ್ತಿನ ಕಾಲ ಬೇಡ್ರಿ, ಎಲ್ಲ ಮಾಡಬೇಡ್ರಿ.
ಹೌದು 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 ಹೌದು.
ಇವು ಮೂರು ಪಾಲನೆ ಮಾಡೋ ಯಾವ ಸನ್ಯಾಸ ಆಗ್ಬೇಡ, ಸನ್ಯಾಸಿಗಳು ಎಲ್ಲ ಇಲ್ಲೇ ಬರ್ತಾರೆ.
ಹಾ.
ಹಾ, ಅದಕ್ಕಾಗಿ ಇರ್ಲಿ ಅವ್ರು ಹೇಳಿದ್ರು.